ಕುಣಿ, ಆಗ್ಲೇ ಕುಣ್ದಲ್ಲ, ಕುಣಿ ಕುಣಿ ಕುಣಿ. 1 2 1 2 ready ready 1 2 1 2 3 4 ಟಕ್ಕ ಟಕ ಟಕ್ಕ ಟಕ ಟಕ್ಕ ಟಕ್ ಕುಣಿ ಕುಣಿ. ರೆಡಿ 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 ಕುಣಿ ಕುಣಿ. Ready ready 1 2 1 2 3 4 ಟಕ್ಕ ಟಕ ಟಕ್ಕ ಟಕ ಟಕ್ಕ ಟಕ ಟಕ್ಕ ಟಕ ಟಕ್ಕ ಟಕ ಟಕ್ಕ ಟಕ. ಎಲ್ಲಿ ಎಲ್ಲಿ ಎಲ್ಲಿ? Ready ready 1 2 1 2 3 4 ಟಕ್ಕ ಟಕ ಟಕ್ಕ ಟಕ ಟಕ್ಕ ಟಕ ಟಕ್ಕ ಟಕ. ಎಲ್ಲಿ ಕುಣಿ, ಆಗ್ಲೇ ಕುಣ್ದಲ್ಲ, ಕುಣಿ ಕುಣಿ ಅಮ್ಮ. ಎಷ್ಟು ಜನ ಕುಡ್ದೆ ಆಗ್ಲೇನೆ, ಮ್ಯೂಸಿಕ್ ಬರ್ತಿತ್ತು ಆಗ್ಲೇ, ಚೆನ್ನಾಗಿ ಕುಣ್ದಮ್ಮ. ಈಗ ಕುಣಿಯೋದೇ ಇಲ್ಲ. ಡ್ಯಾನ್ಸ್ ಮಾಡು. ಟಕ್ಕ ಟಕ ಟಕ್ಕ ಟಕ ಅಂತ ಹಾಡಾಕ್ಬಿಟ್ರೆ, 1 2 3 4 ಅಂತ ಹಾಕ್ಬಿಟ್ರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರ್ತಾನೆ ಶಾರ್ಟ್ ವಿಡಿಯೋದಲ್ಲಿ. ಅವ್ರು ಮ್ಯೂಸಿಕ್ ಹಾಕಬೇಕು, ಮ್ಯೂಸಿಕ್ ಹಾಕಿದ್ರೆ ಚೆನ್ನಾಗಿ ಕುಣಿತಾನೆ ನಮ್ಮ ಆನಂದ್ ಸೂರ್ಯ. ಇಲ್ಲಾಂದರೆ ಕುಣಿಯೋದೇ ಇಲ್ಲ. ಹಾಂ, ಟಕ್ 1 2 ರೆಡಿ 1 2 3 4. ಹಾಂ, ಟಕ್ಕ ಕುಣಿ ಕುಣಿ ಟಕ್ಕ ಟಕ ಕುಣಿ ಕುಣಿ ಟಕ್ಕ ಟಕ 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 ಟಕ್ಕ ಟಕ ಟಕ್ಕ. ಎಲ್ಲಿ ನೋಡೋಣ ಆನಂದ್ ಸೂರ್ಯ, ಕುಣಿಯಪ್ಪ. ಹೋಗ್ಲಿ ಅಜ್ಜಿ ಮೂತಿ ತೋರಿಸು, ಹೋಗ್ಲಿ ಅಜ್ಜಿ ಮೂತಿ ಹೆಂಗೈತೆ ತೋರಿಸು. ಅಜ್ಜಿ ಮೂತಿ ಹೆಂಗೈತೆ? ಹಂಗೈತಾ? ಹಂಗೆ ಎದ್ದು ನಿಂತ್ಕೊಂಡು ತೋರಿಸು, ಕುತ್ಕೊಂಡೆ ಸಂಧಿ ಒಳಗೆ ತೋರಿಸ್ತೀಯಲ್ಲ. ಅಜ್ಜಿ ಮೂತಿ ಹೆಂಗಿರೋದು? ಅಜ್ಜಿ ಮೂತಿ ತೋರಿಸು. ಬಸ್ ಹೆಂಗೆ ಹೋಗೋದು? ತಾತ ಬುರ್ರ ಹೆಂಗೆ ಕರ್ಕೊಂಡು ಹೋಗೋದು? ಆ ಬುರ್ರ ಅಂತಾನ? ತಾತನ ಮೂತಿ ಹೆಂಗಿರೋದು ಎಲ್ಲಿ ತೋರಿಸು ಸರಿಯಾಗಿ. ತಾತನ ಮೂತಿ ತೋರಿಸು, ಅಜ್ಜಿ ಮೂತಿ ತೋರಿಸು. ಅಜ್ಜಿ ಪುಸಜ್ಜಿ ಮೂತಿನ ಎಲ್ಲಿ? ಪುಸಜ್ಜಿ ಮೂತಿ ತೋರಿಸು ಆನಂದ್, ತೋರಿಸು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.